ಕನ್ನಡ ಮಾತಾಡಿ ಅಂದ್ರೆ ಬಾಯ್ ಬಾಯ್ ಬಿಡ್ತೀರಾ, ಸಿಟಿ ಸೇಫ್ ಆಗಿಲ್ಲ ಅಂತ ಭಯ ಪಡ್ತೀರಾ, ವರ್ಷ ಗಂಟೆ ಇಲ್ಲೇ ಕಚ್ಕೊಂಡು ಆಸ್ತಿ ಮಾಡ್ತೀರಾ. ಕರುನಾಡಲ್ಲೇ ಕನ್ನಡ ಕಲ್ತ ಕಿತ್ತೆ ಹಾಕೊಲ್ವಾ, ನಾವೇ ನಿಮ್ಗಳ ಭಾಷೆ ಕಲ್ತು ಕೆಲಸ ಮಾಡ್ಬಿಟ್ವಾ. ನಿಮ್ಗೆ ಕನ್ನಡ ಬರಲ್ವಾ, ನೀವು ಕೆಲಸ ಬೇಕು ಅಂತ ಇಲ್ಲೇ ಕಾಟ ಊರಲ್ವಾ, ಇಲ್ಲೇ ಜೀವನ ನಡ್ಸೋ ಹೊಟ್ಟೆ ಅನ್ನ ತಿನ್ನಲ್ವಾ, ಇಲ್ಲೇ ಇದ್ರೆ ಇಲ್ಲಿ ರೀತಿ ನೀತಿ ಬೇಕಿಲ್ವಾ? ಏನೋ ಬಡವ ರಾಸ್ಕಲ್ ನಿಮ್ಗೆ ಕನ್ನಡ ಬರಲ್ವಾ, ಏನೋ ಬಡವ ರಾಸ್ಕಲ್ ನಿಮ್ಗೆ ಕನ್ನಡ ಬರಲ್ವಾ, ಏನೋ ಬಡವ ರಾಸ್ಕಲ್ ನಿಮ್ಗೆ ಕನ್ನಡ ಬರಲ್ವಾ.
ನಿಮ್ಗೆ ತಿಳಿದ ಮಟ್ಟಿಗೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಆಗ್ತಕ್ಕಂಥ ಒಂದು ಅನ್ಯಾಯ ಏನಿದೆ, ಇದು ಇವತ್ತು ನೆನ್ನೆದಲ್ಲ, ಸುಮಾರು ದಶಕಗಳಿಂದ ಆಗ್ತಕ್ಕಂಥದ್ದು. ನಮ್ಮ ರಾಜ್ಯಗಳಿಗೆ ಪರ ರಾಜ್ಯಗಳು, ಪರದೇಶಗಳಿಂದ ಬಂದಂಥ ಅನೇಕ ಕಂಪನಿಗಳು ಇಲ್ಲಿ ಸ್ಥಾಪನೆ ಮಾಡಿರ್ತವೆ. ಸ್ಥಾಪನೆ ಮಾಡಿ ಇಲ್ಲಿನ ಮೂಲಭೂತ ಸೌಕರ್ಯಗಳನ್ನು ಅವರು ಪಡ್ಕೊಂಡಿರ್ತಾರೆ. ಆದರೆ ಇಲ್ಲಿನ ಏನು ಕನ್ನಡದಲ್ಲಿ ಕರ್ನಾಟಕದಲ್ಲಿ ನೆಲೆಸಿರ್ತಕ್ಕಂಥ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಬಹಳ ವಂಚನೆ ಆಗ್ತಾ ಇದೆ. ಇದರ ವಿರುದ್ಧವಾಗಿ ಈ ಹಿಂದೆ ಅನೇಕ ಹೋರಾಟಗಳು ನಡೆದು ಬಂದಿದ್ದಾವೆ. ಅದರಲ್ಲಿ ನಮ್ಮ ಕರವೇ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ನಾರಾಯಣ ಗೌಡರು ಏನು ಈ ಹಿಂದೆ ಸರೋಜಿನಿ ಮಹಿಷಿ ವರದಿಯನ್ನ ಜಾರಿಗೊಳಿಸಬೇಕು ಅಂತ ಈ ಹಿಂದೆ ಹೋರಾಟಗಳನ್ನ ಮಾಡ್ಕೊಂತ ಬಂದಿದ್ದಾರೆ. ಆದರೆ ಏನು ರಾಜ್ಯದ ನಮ್ಮ ಈ ಎಲ್ಲ ಪಕ್ಷಗಳಿರ್ಬೋದು, ನಾವು ಒಂದು ಪಕ್ಷ ಅಂತ ಹೇಳಲ್ಲ, ಕರ್ನಾಟಕದಲ್ಲಿ ಬಂದಂಥ ಅಧಿಕಾರಕ್ಕೆ ಬಂದಂಥ ಎಲ್ಲ ಪಕ್ಷಗಳು ಇಲ್ಲಿವರೆಗೂ ಅದರ ಧ್ವನಿ ಎತ್ತದೆ ನಮ್ಮ ಕನ್ನಡಿಗರಿಗೆ ಬಹಳ ಅನ್ಯಾಯ ಮಾಡ್ತಾ ಇದೆ. ಅದರ ಒಂದು ಪ್ರತೀಕಾರವಾಗಿ ಇವತ್ತು ಈ ಒಂದು ಕನ್ನಡ ಕರವೇ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರ ನೇತೃತ್ವದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ತಿಮ್ಮೇಶ್ ಅವರು ಇರ್ಬೋದು, ಹಾಗೆ ನಮ್ಮ ಚಿತ್ರಕಲಾ ತಂಡದ ಮೇರು ನಟರಾದಂಥ ನಮ್ಮ ನೆನಪಿರಲಿ ಪ್ರೇಮ್ ಇರ್ಬೋದು, ಪೂಜಾ ಗಾಂಧಿ ಅವರು ಇರ್ಬೋದು, ರೈತ ಸಂಘದ ಮುಖಂಡರಿರ್ಬೋದು, ಅನೇಕ ಸಂಘ ಸಂಸ್ಥೆಗಳು, ಚಾಳುಕ್ಯ ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಇರ್ಬೋದು, ಅನೇಕ ಸಂಘ ಸಂಸ್ಥೆಗಳಿರ್ಬೋದು, ಹಾಗೆ ಮಹಮ್ಮದೀಯ ಸಂಘದ ಅಧ್ಯಕ್ಷರಾದಂಥ ಸಮೀವುಲ್ಲಾರವರು, ವಕೀಲ ಸಂಘದ ಎಲ್ಲ ಪದಾಧಿಕಾರಿಗಳು ಇವತ್ತು ಈ ಒಂದು ಹೋರಾಟಕ್ಕೆ ಬೆಂಬಲ ನೀಡ್ತಾ ನಮ್ಮ ಕನ್ನಡಿಗರಿಗೆ ನ್ಯಾಯ ದೊರಕಿಸಬೇಕು, ಕನ್ನಡಿಗರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಬೇಕು ಅಂತ ಇವತ್ತೆಲ್ಲ ಸೇರಿ ಸಾಂಕೇತಿಕವಾಗಿ ಸಮಾಧಾನವಾಗಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನ ಬಾರಿಸ್ತಾ ಇದ್ದೀವಿ.
ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ನಾಯಕತ್ವದಲ್ಲಿ ಸುಮಾರು ಈ ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರ ಸ್ಥಿತಿ, ಉದ್ಯೋಗದ ಸ್ಥಿತಿ, ಅವರು ಬದುಕೋ ರೀತಿ ಎಲ್ಲ ತುಂಬ ಕನ್ನಡಿಗರ ಉದ್ಯೋಗ ಇಲ್ಲ.
ಒನಕೆ ಓಬವ್ವಂದಿರೆ, ಕಿತ್ತೂರಾಣಿ ಚೆನ್ನಮ್ಮಂದಿರೆ, ಎಲ್ರಿಗೂ ಕೂಡ, ಸಂಗೊಳ್ಳಿ ರಾಯಣ್ಣನವರೇ, ಎಲ್ರಿಗೂ ಕೂಡ ನಾನು ಮೊದಲಿಗೆ ಶಿರಬಾಗಿ ನಮಸ್ಕಾರವನ್ನು ಹೇಳ್ತೇನೆ. ಅವರು ಯಾವುದೇ ಸಭೆಯಲ್ಲಿರಲಿ, ಸಮಾರಂಭದಲ್ಲಿರಲಿ, ಸಮಾಲೋಚನೆಯಲ್ಲಿರಲಿ, ಅವರ ಮನಸ್ಸು ಆಂತರ್ಯದಲ್ಲಿ ನಾಡು ನುಡಿಯ ಬಗ್ಗೆ ಅವರ ಆಲೋಚನೆಗಳು ಒಂದು ಗುಪ್ತಗಾಮಿನಿಯಾಗಿ ಹೊರಡ್ತಾರೆ.
ಮತ್ತು ಯಾವುದೇ ಸರ್ಕಾರ ಆಗಲಿ ಮತ್ತು ಪ್ರೈವೇಟ್ ಸೆಕ್ಟರ್ ಆಗಲಿ, ಖಾಸಗಿ ವಲಯದಲ್ಲಿ ಎಲ್ಲೂ ಕನ್ನಡಿಗರಿಗೆ ಕೆಲಸ ಇಲ್ಲ. ಹಾಗಾಗಿ ಇದನ್ನು ಮನಗಂಡು ಡಿಸೆಂಬರ್ 27ಕ್ಕೆ ಒಂದು ಕನ್ನಡ ನಾಮಫಲಕ ಕಡ್ಡಾಯದ ಒಂದು ಉಗ್ರ ಹೋರಾಟ ಮಾಡಿದ್ವಿ ರಾಜ್ಯಾದ್ಯಂತ.
ಈ ಕರ್ನಾಟಕದ ವಿಧಾನಮಂಡಲದ ಅಧಿವೇಶನ ಇವತ್ತು ಪ್ರಾರಂಭ ಆಗ್ತದೆ. ಈ ಹಿನ್ನೆಲೆ ಒಳಗಡೆ ನಮ್ಮನ್ನು ಆಳುವ ರಾಜಕಾರಣಿಗಳಿಗೆ ಚಳಿಯನ್ನ ಬೀಸಬೇಕು, ಮೈ ಕೊಡಕೊಂಡು ಅವರು ನಾಡು ನುಡಿಯ ಪರವಾಗಿ ಎದ್ದೇಳಬೇಕು.
ಆ ಪ್ರತಿಫಲವಾಗಿ ಅದು ನಮ್ಮ ಹೋರಾಟ ಆದಮೇಲೆ ಸರ್ಕಾರದ ವತಿಯಿಂದ ಸುಗ್ರೀವಾಜ್ಞೆ ಬಂತು. ಅದೇ ಥರ ಕನ್ನಡಿಗೋಸ್ಕರ ಇದೊಂದು ಕನ್ನಡಿಗರಿಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾರಾಯಣಗೌಡರ ಹೋರಾಟದ ಫಲದಿಂದ ಕನ್ನಡಿಗರ ಉದ್ಯೋಗ ಮೀಸಲಾತಿ ಆಗಬೇಕು ಅಂತ 1983ರಿಂದ ರಾಮಕೃಷ್ಣ ಹೆಗಡೆ ಅವರಿದ್ರು.
ಬರೀ ಪರಿಷತ್ತಿನಲ್ಲಿ, ವಿಧಾನ ಪರಿಷತ್ತು ಲೋಕಸಭೆನಲ್ಲಾಗಲಿ ಬರೀ ಅವರವರ ಪಕ್ಷಗಳು ಅವು ಇವು ಹುಡುಕಾಟ ಮಾಡದೆ ನಾಡು ನುಡಿಯ ಬಗ್ಗೆ, ಕನ್ನಡಿಗರ ಬಗ್ಗೆ ಅವರು ಚಿಂತನೆ ಮಾಡಬೇಕು. ಅವ್ರಿಗೆ ಚಾಟಿ ಬೀಸಿ ಅವ್ರನ್ನ ಎದ್ದೇಳಿಸ್ಬೇಕು ಅನ್ನುವಂಥ ಒಂದು ಸದುದ್ದೇಶದ ಹಿನ್ನೆಲೆ ಒಳಗಡೆ ಅವರು ಈ ಕಾರ್ಯಕ್ರಮ.
ಆವಾಗ ಏನಾಗಿದೆ, ಸರೋಜಿನಿ ಮಹಿಷಿಯವರು ವರದಿ ಮಾಡಿದ್ರು, ಕನ್ನಡಿಗರಿಗೆ 80% ಉದ್ಯೋಗ ಕೊಡಬೇಕು ಸರ್ಕಾರೇತರ ಸರ್ಕಾರಿ ಸಂಸ್ಥೆಗಳಲ್ಲಿ ಅಂತ. ಅದು ಇಲ್ಲಿವರೆಗೂ 40 ವರ್ಷ ಆಗ್ತಾ ಇದೆ, 43 ವರ್ಷ ಆಗ್ತಾ ಇದೆ, ಇಲ್ಲಿವರೆಗೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಯಾವುದೇ ರೀತಿ ಸರ್ಕಾರಗಳು, ಯಾವುದೇ ಪಕ್ಷ ಬಂದರು, ಯಾವುದೇ ಸರ್ಕಾರ ಬಂದರು ಕನ್ನಡಿಗರ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ, ಗೌರವ ಇಲ್ಲ. ಬರೀ ವೋಟ್ ಬ್ಯಾಂಕ್ಗೋಸ್ಕರ ಬೇರೆ ರಾಜ್ಯದಿಂದ ಬಂದಿರೋರಿಗೆ ಸವಲತ್ತು, ಈ ನಮಗೆ ಸವಲತ್ತು ಕೊಡ್ತಾರೆ. ಬೇರೆಯವರು ಇಂಡಸ್ಟ್ರೀಸ್ ಆಗಲಿ, ಕಂಪ್ನಿಗಳಾಗಲಿ, ಮಲ್ಟಿನ್ಯಾಷನಲ್ ಕಂಪ್ನಿ ಬೆಂಗಳೂರಿಗೆ ಬಂದಾಗ, ಕರ್ನಾಟಕಕ್ಕೆ ಬಂದಾಗ ಸರ್ಕಾರದ ಜಾಗ ಕೊಡ್ತೀವಿ, ಸರ್ಕಾರದ ನೀರು ಕೊಡ್ತೀವಿ, ಸರ್ಕಾರದ ವಿದ್ಯುತ್ ಕೊಡ್ತೀವಿ, ಆಮೇಲೆ ತೆರಿಗೆ ರಿಯಾಯಿತಿ ಇರುತ್ತೆ. ಅಂಥದ್ರಲ್ಲಿ ಕನ್ನಡಿಗರಿಗೆ ಕೆಲಸ ಕೊಡಲ್ಲ. ಹಾಗಾಗಿ ನಮ್ಗೆ ನೋಡಿದ್ದೀರಾ ನೀವು ಪರಿಸ್ಥಿತಿ, ಬೆಂಗಳೂರಲ್ಲಿ ಪರಿಸ್ಥಿತಿ ನೋಡಿದ್ದೀರಾ. ಹಾಗಾಗಿ ಈ ಥರ ಮುಂದೂ ಆಗಬಾರ್ದು ಅಂತ ಈಗಲೇ ಎಚ್ಚೆತ್ಕೊಂಡು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾಡಿನಾದ್ಯಂತ 31 ಜಿಲ್ಲೆ ಏನಿದೆಯೋ ನಿರಂತರವಾಗಿ ಬೆಳಗ್ಗೆ 11 ಗಂಟೆಯಿಂದ ಹೋರಾಟ ಆಗ್ತಾ ಇದೆ. ಇಲ್ಲಿ ಇದು ಫ್ರೀಡಂ ಪಾರ್ಕ್ ಸ್ವತಂತ್ರ ಉದ್ಯಾನವನದಲ್ಲಿ ನಾರಾಯಣಗೌಡ ನಾಯಕತ್ವದಲ್ಲಿ ರೈತ ಸಂಘದವರು ಬಂದಿದ್ದಾರೆ, ಚಲನಚಿತ್ರ ನಟ ನಟಿಯರು ಬಂದಿದ್ದಾರೆ, ವಕೀಲರು ಬಂದಿದ್ದಾರೆ, ಮಹಮ್ಮದೀಯರು ಸಂಘದ ಅಧ್ಯಕ್ಷರು ಬಂದಿದ್ದಾರೆ, ಇನ್ನು ಹಲವಾರು ಗಣ್ಯರು ಒಳಗೊಂಡು ನಾರಾಯಣಗೌಡರ ನಾಯಕತ್ವದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಈ ಮೀಸಲಾತಿ ಏನಾಗಿದೆ ಅಂದರೆ ಎಲ್ಲ ಶೇಕಡ ಬಿ ಮತ್ತು ಸಿ ಹುದ್ದೆಗಳಲ್ಲಿ 100ರಷ್ಟು ಕನ್ನಡಿಗರು ಕೊಡಬೇಕು. ಕನ್ನಡಿಗರಂದ್ರೆ ಪ್ರತಿಯೊಬ್ಬರು ಕನ್ನಡಿಗರೇ. ಕರ್ನಾಟಕದಲ್ಲಿ ಯಾರಿದ್ದಾರೆ ನೆಲೆಸಿದಾರೋ ಅವರೆಲ್ಲ ಪ್ರತಿಯೊಬ್ಬರು ಕನ್ನಡಿಗರಿಗೆ, ಅವ್ರಿಗೆಲ್ಲ 100%, 100%, 100% ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು. ಎ ಮತ್ತು ಬಿ ಗ್ರೇಡಲ್ಲಿ 80% ಉದ್ಯೋಗ ಕೊಡಬೇಕು. ಹಾಗಾಗಿ ನಿರಂತರ ಇದು ಬರೀ ಇದು ಕರ್ನಾಟಕ ರಕ್ಷಣಾ ವೇದಿಕೆಯ ಜವಾಬ್ದಾರಿ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗರು ಯಾರ್ಯಾರು ನೆಲದಲ್ಲಿ ಭೂಮಿಯಲ್ಲಿ ನೆಲೆಸಿದಾರೋ ಅವರೆಲ್ಲ ಹೋರಾಟದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಆ ಸಂಭ್ರಮವನ್ನು ಆಚರಣೆ ಮಾಡಿಕೊಳ್ಳಿಲ್ಲ. ಇವತ್ತು ಎಷ್ಟೋ ಜನ ಕನ್ನಡಿಗರು, ಕನ್ನಡ ಪರ ಸಂಘಟನೆ ಹೋರಾಟಗಾರರನ್ನ ಕೇಸ್ ಹಾಕಿ ಜೈಲು ಕಳಿಸಿ, ಅವ್ರು ಯಾರೂ ಸಹ ಇಲ್ಲಿರುವಂತ ಸಾಕಷ್ಟು ಜನರು ವಿದೇಶವನ್ನು ಇದುವರೆಗೂ ನೋಡೇ ಇಲ್ಲ. ಯಾಕಂದ್ರೆ ಅವ್ರ ಅಷ್ಟು ಕೇಸ್ಗಳಿದಾವೆ. ಆ ಕೇಸ್ಗಳೆಲ್ಲ ಅವ್ರು ಮುಗಿಸ್ಕೊಂಡು ಹೊರಗಡೆ ಬರುವಷ್ಟರಲ್ಲಿ ಅವ್ರಿಗೆ ಎಷ್ಟು ವಯಸ್ಸಾಗಿರುತ್ತೆ ಏನು ಅನ್ನೋದು ಗೊತ್ತೇ ಇಲ್ಲ ನಮ್ಗೆ. ಇಷ್ಟೊಂದು ತ್ಯಾಗ, ಇಷ್ಟೊಂದು ಪರಿಶ್ರಮ ಬರೀ ಇಷ್ಟು ಜನಕ್ಕೆ ಅಷ್ಟೇನಾ ಸೀಮಿತ ಅನ್ನೋದನ್ನ ನಾವು ಕೇಳ್ಕೊಳ್ಬೇಕಾಗುತ್ತೆ, ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲರೂ ಕೇಳ್ತಾರೆ, ನೀವೊಬ್ರು ಕಲಾವಿದರಾಗಿ, ಸ್ಟಾರ್ ಆಗಿ ಯಾಕೆ ನೀವು ಕನ್ನಡ ಪರ ಸಂಘಟನೆಗಳಿಗೆ, ರಕ್ಷಣಾ ವೇದಿಕೆಗೆ ಯಾವುದೇ ಒಂದು ಕಾರ್ಯಕ್ರಮಗಳಾದ್ರೂ ಹೋಗ್ತೀರಾ ಅಂತ. ಅವರೆಲ್ರಿಗೂ ನಾನು ಹೇಳೋದು ಒಂದೇ ಮಾತು, ನಾನು ಸೂಪರ್ ಸ್ಟಾರ್ ಆಗಿ ಹುಟ್ಟಲಿಲ್ಲ, ಮೊದಲು ಕನ್ನಡಿಗನಾಗಿ ನಾನು ಹುಟ್ಟಿರೋದು.
ಕನ್ನಡಿಗನಾಗಿ ಹುಟ್ಟಿದ ಮೇಲೆ, ಕನ್ನಡ ಸಿನಿಮಾಗಳು ಮಾಡಿದ ಮೇಲೆ ಕನ್ನಡದ ಜನರು ನನ್ನನ್ನು ಸ್ವೀಕರಿಸಿದ್ದಾರೆ ಮನೆ ಮಗ ಅಂತ. ಕನ್ನಡದ ಜನರು ನನ್ನನ್ನು ಸ್ಟಾರ್ ಆಗಿ ಮಾಡಿದ್ದಾರೆ. ಸೊ ಹಾಗಾಗಿ ಕನ್ನಡದ ಜನರಿಗೆ, ಕನ್ನಡದ ನೆಲ ಜಲಕ್ಕೆ ಏನೇ ತೊಂದರೆ ಬಂದರೂ ಸಹ ನಾನು ತೊಡೆ ತಟ್ಟಿ ನಿಂತ್ಕೋತೀನಿ, ನನ್ನ ಮೀಸೆ ತಿರುಗಿ ನಿಂತ್ಕೋತೀನಿ, ಹೆಮ್ಮೆಯಿಂದ ನಾನು ಕನ್ನಡಿಗ ಅಂತ ಹೇಳ್ಕೊಳ್ತೀನಿ. ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಬ್ಯಾಂಕ್ಗಳಿಗೆ ಹೋದ್ರೆ ಅಲ್ಲಿ ಉದ್ಯೋಗ ಅಂತ ಬಂದಾಗ ಬರೀ ಪ್ಯೂನ್ಗಳು, ವಾಚ್ಮ್ಯಾನ್ಗಳು, ಕಸ ಗುಡಿಸೋರು ಇಷ್ಟೇ ಇರ್ತಾರೆ. ಉದ್ಯೋಗ ಅಂತ ಸಿಕ್ಕಿದ್ರೆ, ಕನ್ನಡಿಗರು ಅಂತಿದ್ರೆ ಇಷ್ಟೇ ಜನ. ನಮ್ಮ ತಂದೆ ತಾಯಿಗಳು, ನಿಮ್ಮ ತಂದೆ ತಾಯಿಗಳು ಬ್ಯಾಂಕ್ ಹೋದ್ರೆ ಅವ್ರಿಗೆ ವಿದ್ಯಾಭ್ಯಾಸ ಇಲ್ಲ, ಆ ಅರ್ಜಿನ ತುಂಬೋದಕ್ಕೆ ಅವ್ರಿಗೆ ಬರಲ್ಲ. ಅಂತವ್ರಿಗೆ ಸಹಾಯ ಮಾಡೋದು ಸಹ ಅಲ್ಲಿ ಯಾರು ಪಿಯೋನ್ಗಳು ಇರ್ತಾರೆ, ವಾಚ್ಮ್ಯಾನ್ಗಳು ಇರ್ತಾರೆ, ಕಸ ಗುಡಿಸೋರು ಇರ್ತಾರೆ, ಅವರೇ. ಅವ್ರಿಗೂ ಬರ್ಲಿಲ್ಲ ಅಂದ್ರೆ ಅವ್ರ ಮ್ಯಾನೇಜರ್ ಹತ್ರ ಕರ್ಕೊಂಡೋಗಿ ಇವರು ನಮ್ಮವರು, ಇಂಥವ್ರು, ಇವ್ರಿಗೇನೋ ಆಗ್ಬೇಕಾಗಿದೆ, ದಯವಿಟ್ಟು ಮಾಡ್ಕೊಡಿ ಅಂತ. ಈ ಒಂದು ಕಾರಣದಿಂದಾನೇ ಏನಾಯ್ತು ಅಂದ್ರೆ ಎಲ್ಲರೂ ಸಹ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ಖಾತೆಗಳನ್ನೇ ಮುಚ್ಚಿಬಿಟ್ರು, ಎಲ್ಲ ಮಲ್ಟಿನ್ಯಾಷನಲ್ ಬ್ಯಾಂಕ್ಗಳಿಗೆ ಹೋಗ್ಬಿಟ್ರು. ಯಾಕಂದ್ರೆ ಅಲ್ಲಿ ನಿಮಗೆ ಸುಲಭ, ಕನ್ನಡದವರೇ ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ನಿಮ್ಮ ಮನೆಗೆ ಬಂದು ನಿಮ್ಗೆ ಏನು ಬೇಕೆಲ್ಲ ಮಾಡ್ಕೊಟ್ಟು ಹೋಗ್ತಾರೆ. ಹೊಸ ಆ್ಯಪ್ಗಳು ಬೇರೆ ಬಂದಿದೆ ಈಗ. ಆ ಆ್ಯಪ್ಗಳನ್ನ ನಮ್ಮ ದುರದೃಷ್ಟಕ್ಕೆ ಕನ್ನಡದಲ್ಲೂ ಸಹ ಮಾಡಿಲ್ಲ, ಅದು ಸಹ ಇಂಗ್ಲಿಷಲ್ಲೇ ಇದೆ. ನಾವು ವಿದ್ಯಾವಂತರು, ನಾವು ಓದಿದವರು, ಈ ಜನರೇಷನ್ಗೆ ಆ್ಯಪ್ ಅಲ್ಲಿ ಕೆಲವೊಂದ್ಸರಿ ಆಪರೇಟ್ ಮಾಡೋದು ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ವಿದ್ಯೆ ಇಲ್ಲದೆ ಇರ್ತಕ್ಕಂಥ ನಮ್ಮ ತಂದೆ ತಾಯಿಗಳಾಗಿರ್ಬೋದು, ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ಯಾವ ರೀತಿ ಅದನ್ನ ಫೇಸ್ ಮಾಡಬೇಕು? ಇವನ್ ಪೋಸ್ಟ್ ಆಫೀಸ್ಗಳಿಗೆ ಪಿಂಚಣಿ ತಗೊಳೋದಕ್ಕೆ ಹೋದ್ರೆ, ವಿಧವಾ ವೇತನ ತಗೊಳಕ್ ಹೋದ್ರೆ ಅವ್ರಿಗೆ ಗೊತ್ತಾಗಲ್ಲ ಯಾವ ರೀತಿ ತಗೊಳ್ಬೇಕು ಅಂತ. ಕಾರಣ ಏನಂದ್ರೆ ಅಲ್ಲಿ ತಿಳಿಸಿ ಹೇಳುವಂತ ಕನ್ನಡಿಗರು ಇಲ್ಲವೇ ಇಲ್ಲ. ಬರೀ ತಮಿಳರು ಇರ್ತಾರೆ, ತೆಲುಗರು ಇರ್ತಾರೆ, ಮರಾಠಿಗಳು ಇರ್ತಾರೆ, ಬಿಹಾರಿಗಳು ಇರ್ತಾರೆ. ಅವ್ರನ್ನ ನೀವಿಲ್ಲಿ ಅಪಾಯಿಂಟ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಕೆಲವೊಂದು ಹುದ್ದೆಗಳಿಗೆ ದಯವಿಟ್ಟು ಕನ್ನಡಿಗರನ್ನೇ ನೀವು ಅಪಾಯಿಂಟ್ ಮಾಡಬೇಕು ಅಂತ ಹೇಳ್ತೀನಿ. ಇದು ಯಾಕಿದು ನಮ್ಮ ತಮಿಳುನಾಡಲ್ಲಿಲ್ಲ, ತೆಲುಗಿನಲ್ಲಿಲ್ಲ, ಮಹಾರಾಷ್ಟ್ರದವರ ಮಹಾರಾಷ್ಟ್ರದಲ್ಲಿಲ್ಲ? ಯಾಕಂದ್ರೆ ಅಲ್ಲಿನ ರಾಜಕಾರಣಿಗಳಿಗೆ, ಅಲ್ಲಿರ್ತಕ್ಕಂಥ ಪರಿಸರ ಪ್ರೇಮಿಗಳಿಗೆ, ಅಲ್ಲಿ ಲೋಕಲ್ ಲೀಡರ್ಗಳಿಗೆ ಗೊತ್ತು ಅವರಿಗೆ ಇಲ್ಲಿ ನಮ್ಮ ಜನನ್ನ ನಾವು ನೇಮಿಸ್ಕೊಳ್ಬೇಕು, ಶಿಫಾರಸ್ ಮಾಡ್ತಾರೆ. ಆದ್ರೆ ಒಂದು ಕರ್ನಾಟಕದಲ್ಲಿ ಮಾತ್ರ ನಾವು ನಮ್ಮ ಭಾಷೆ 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 ಅಂತ ಹೋರಾಡೋದು, ನಮ್ಮ ಕನ್ನಡಿಗರಿಗೆ ಕೆಲಸ ಕೊಡಿ ಅಂತ ಹೋರಾಡೋದು, ಇವೆಲ್ಲನೂ ಆಗ್ತಾ ಇರೋದು ಕರ್ನಾಟಕದಲ್ಲಿ. ಇದು ಯಾಕೆ ಅಂತ ನಮ್ಗೆ ಇದುವರೆಗೂ ಗೊತ್ತಾಗಿಲ್ಲ. ಬೇರೆ ಕಡೆ ಹೋದ್ರೆ ನಮ್ಗೆ ಭಾಷೆ ಬಗ್ಗೆ ಇಷ್ಟೊಂದು ಹೋರಾಟಗಳು, ಉಳಿಸಿ ಬೆಳೆಸಿ ಅನ್ನೋದೆಲ್ಲ ನಮಗೆ ಕೇಳಿಸೋದೇ ಇಲ್ಲ. ಅವರವರೇ ಭಾಷಾಭಿಮಾನ ಬೆಳೆಸ್ಕೊಂಡಿರ್ತಾರೆ. ಇಲ್ಲಿ ನಮ್ಮಲ್ಲಿ ಬರ್ತಾ ಬರ್ತಾ ಭಾಷಾಭಿಮಾನ ಕಡಿಮೆ ಆಗ್ತಾ ಇದೆಯಾ, ಏನಾಗ್ತದೆ ಏನೂ ಗೊತ್ತಾಗ್ತಾ ಇಲ್ಲ. ಇವನ್ ನಮ್ಮ ಸಿನಿಮಾಗಳಲ್ಲೇ ತಗೊಂಡ್ರೆ ಇವತ್ತು ನೀವು ಯಾವುದೇ ಮಾಲ್ಗಳಿಗೆ ಹೋಗಿ ಎಲ್ಲೇ ಹೋಗಿ ಯಾರೇ ಆದ್ರೂ ಸಹ ಬೇರೆ ಭಾಷೆ, ನೀವು ಮಾಲ್ಗಳು ಸಿನಿಮಾಗಳು ಬಿಡಿ, ದೇವಸ್ಥಾನಗಳಿಗೆ ಹೋಗಿ ನೀವು ಮುಜರಾಯಿ ಇಲಾಖೆ ಅಂಡರ್ ಅಲ್ಲಿ ಬರ್ತಕ್ಕಂಥ ಯಾವುದೇ ದೇವಸ್ಥಾನಗಳು ಹೋದ್ರು ಸಹ ಬೇರೆ ಒಂದು ರಾಷ್ಟ್ರಗಳಿಗೆ ಬೇರೆ ಒಂದು ರಾಜ್ಯಗಳಿಗೆ ಹೋದ್ರೆ ಅಲ್ಲಿನ ಲೋಕಲ್ ಇವಾಗ ನೀವು ತಿರುಪತಿಗೆ ಹೋಗ್ತೀರ, ತಿರುಪತಿನಲ್ಲಿ ನೀವು ಯಾವತ್ತಾದ್ರೂ ಕನ್ನಡಿಗರು ಇರುವಂತದನ್ನ ನೋಡಿದ್ದೀರಾ ನೀವು, ಮಾತಾಡುವಂಥದ್ದನ್ನ ನೋಡಿದ್ದೀರಾ ನೀವು? ನೀವು ಬನ್ನಿ, ಎಲ್ಲೂ ಬೇಡ, ನಮ್ಮ ಬನಶಂಕರಿ ದೇವಸ್ಥಾನಕ್ಕೆ ಬನ್ನಿ, ಬನ್ನಿ, ಎಷ್ಟು ಜನ ಅನ್ಯ ಭಾಷಿಕರಿದ್ದಾರೆ ನಾವು ತೋರಿಸ್ತೀವಿ. ಸ್ನೇಹಿತರೆ, ಇದೆಲ್ಲಾನು ಸಹ ಕೊನೆಗೊಳ್ಬೇಕಂದ್ರೆ ಧೀಮಂತವಾಗಿ ಎಲ್ಲಾ ಹೋರಾಟಗಳಲ್ಲೂ ಸಹ ತುಂಬಾ ಆತ್ಮೀಯವಾಗಿ ತಗೊಂಡು ಇದು ನನ್ನ ಕರ್ತವ್ಯ, ನಾವು ಹುಟ್ಟಿರೋದೇ ಇದಕ್ಕೋಸ್ಕರ ಅನ್ನೋ ರೀತಿಯಲ್ಲಿ ಹೋರಾಡಂತ ನನ್ನ ಆತ್ಮೀಯ ಸಹೋದರರಾದಂತ ಅಣ್ಣನಾದಂತ ನಾರಾಯಣಗೌಡರಿಗೆ ದಯವಿಟ್ಟು ಬೆಂಬಲವನ್ನು ಕೊಡಿ ಅಂತ ಈ ಮುಖಾಂತರವಾಗಿ ನಾನು ಕೇಳ್ಕೊಳ್ತೇನೆ. ಅವರು ಯಾವುದೂ ಇದುವರೆಗೂ ತಮ್ಮ ಸ್ವಾರ್ಥಕ್ಕೋಸ್ಕರನೋ ಮತ್ಯಾವುದಕ್ಕೋಸ್ಕರನೋ ಹೋರಾಟ ಮಾಡ್ತಾ ಇಲ್ಲ. ಮೊನ್ನೆನೂ ಜೈಲಿಗೆ ಹೋಗಿ ಬಂದ್ರು. ಬಹಳ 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 ಬೇಜಾರಾಗಿತ್ತು ಅಂದ್ರೆ, ನಾವು ಹೋಗಿದ್ದ ಟೈಮಲ್ಲಿ ಅವ್ರಿಗೆ ಹುಷಾರಿರ್ಲಿಲ್ಲ, ಅವರು ಮಾತ್ರೆಗಳು ತಗೊಂಡಿರ್ಲಿಲ್ಲ. ಕಾರಣ ಏನಂದ್ರೆ ಅವ್ರ ಜೊತೆನಲ್ಲಿ ಹತ್ತಾರು ಜನ ರಕ್ಷಣಾ ವೇದಿಕೆ ಕಾರ್ಯಕರ್ತರನ್ನ ಬಂಧಿಸಿದ್ರು. ಅಷ್ಟೂ ಜನರ ಫ್ಯಾಮಿಲಿಗಳ ಬಗ್ಗೆ ಅವ್ರು ಚಿಂತೆ ಮಾಡ್ತಾ ಇದ್ರೆ ಹೊರತು ಅವ್ರ ಮನೆಯಿಂದ ಏನೋ ಒಂದು ಊಟ ಕಳಿಸ್ತಾರೆ ಅದನ್ನ ತಿಂತಾ ಇದ್ರೆ ಹೊರತು ಅವ್ರ ಮಾತ್ರೆನೂ ತಗೊಂಡಿಲ್ಲ, ಔಷಧಿನೂ ತಗೊಂಡಿಲ್ಲ. ಕೈಗಳೆಲ್ಲ ನಡುಗ್ತಾ ಇತ್ತು. ನನಗನ್ನಿಸ್ತು, ಯಾಕೆ ಬೇಕು ಈ ಮನುಷ್ಯನಿಗೆ? ಈ ಒಬ್ಬರೇನ ಕರ್ನಾಟಕಕ್ಕೆ ಕನ್ನಡಕ್ಕೆ ಹೋರಾಟಗಾರರು, ಮನೆಯಲ್ಲಿ ಅವ್ರ ಹೆಂಡತಿ ಮಕ್ಕಳು ಬೇಜಾರು ಮಾಡ್ಕೊಂಡಿದ್ದಾರೆ, ಆರೋಗ್ಯ ಸರಿ ಇಲ್ಲ, ಇವ್ರು ಯಾಕೆ ಹೋರಾಡ್ತಾ ಇದ್ದಾರೆ ಅಂತ. ಶ್ರೀ ಹಂಸಲೇಖ ಅವರೊಂದು ಹಾಡನ್ನ ಬರೆದಿದ್ದಾರೆ, ಹುಟ್ಟೋದು ಯಾಕೆ ಸಾಯೋದು ಯಾಕೆ, ಏನಾದರೂ ಸಾಧಿಸಿ ಹೋಗೋದಕ್ಕೆ ಅಂತ. ಅದಕ್ಕೇನಾದ್ರೂ ಕನ್ನಡಕ್ಕೆ ಒಂದು ಉದಾಹರಣೆ ಅಂತಿದ್ರೆ ನಮ್ಮ ನಾರಾಯಣಗೌಡರು ಅಂತ ಎದೆ ತಕ್ಕೊಂಡು ನಾನು ಹೇಳ್ತೀನಿ. ಅಷ್ಟು ಜನ ಕಾರ್ಯಕರ್ತರ ಅವರ ಶ್ರೀಮತಿಯರ ನಂಬರ್ ಅನ್ನು ತಗೊಂಡು ನಾನು ಫೋನ್ ಮಾಡಿದಾಗ ಆ ಎಲ್ಲಾ ಹೆಣ್ಮಕ್ಳು ಹೇಳಿದ ಒಂದೇ ವಿಚಾರ, ಅಣ್ಣ ಎಲ್ಲಿ ಬಿಡಿ ಅಣ್ಣ, ನಮ್ಮ ಯಜಮಾನರು ಜೈಲಲ್ಲಿ, ಅವ್ರು ಕಳ್ತನ ಮಾಡಿ ಜೈಲಿಗೆ ಹೋಗಿಲ್ಲ ಅಣ್ಣ, ಕನ್ನಡಕ್ಕೋಸ್ಕರ ಹೋರಾಡಿ ಹೋಗಿದಾರಣ್ಣ. ಆ ಎಲ್ಲ ಹೆಣ್ಮಕ್ಳಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಕನ್ನಡ.